ವೀಕ್ಷಕರೇ ನಮಸ್ಕಾರ. ರೆಬಲ್ಸ್ ತಂಡದ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಬೆನ್ನಲ್ಲೇ ಬಿಜೆಪಿಯಲ್ಲಿ ಒಗ್ಗಟ್ಟು ಪ್ರದರ್ಶನವಾಗುತ್ತಿದೆ. ಜೊತೆಗೆ ಕಾರ್ಯಕರ್ತರಲ್ಲಿ ಹೊಸ ಉತ್ಸಾಹ ಮೂಡಿದೆ. ಅಲ್ಲದೆ ನಾಯಕರಲ್ಲಿ ಸಮನ್ವಯತೆ, ಸಹಕಾರ ಹಾಗೂ ಒಗ್ಗಟ್ಟಿನಿಂದ ಜನಾಕ್ರೋಶ ಯಾತ್ರೆಯಲ್ಲಿ ಹೆಜ್ಜೆ ಹಾಕುತ್ತಿರುವುದು ಬಿಜೆಪಿ ವರ್ಚಸ್ಸಿಗೆ ಕಾರಣವಾಗಿದೆ. ಹಾಗೆ ಜನಾಕ್ರೋಶ ಯಾತ್ರೆ ಯಶಸ್ಸಿನತ್ತ ನಡೆಯುತ್ತಿರುವುದು ಹಾಗೂ ಜನರ ಭಾಗವಹಿಸುವಿಕೆ ನಾಯಕರಲ್ಲಿ ಹೊಸ ಉತ್ಸಾಹ ಮೂಡಿಸಿದೆ. ಹಾಗಾದರೆ ಜನಾಕ್ರೋಶ ಯಾತ್ರೆ ಏಕತೆಯ ಸಂದೇಶ ಸಾರಿತಾ? ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಯಡಿಯೂರಪ್ಪ ತಮ್ಮ ಕಾರ್ಯಶೈಲಿ ಬದಲಾಯಿಸಿಕೊಂಡ್ರ ಮತ್ತು ಅಧ್ಯಕ್ಷರ ವರ್ಚಸ್ಸು ಹೆಚ್ಚಿಸುತ್ತಾ ಈ ಯಾತ್ರೆ? ಕಳೆದೆರಡು ವರ್ಷಗಳಿಂದ ಅಸಮಾಧಾನ, ಬಣ ರಾಜಕೀಯ, ನಾಯಕರ ನಡುವಿನ ತಿಕ್ಕಾಟದಿಂದ ಬಿಜೆಪಿ ಕಳೆಗುಂದಿತ್ತು. ಬಿಜೆಪಿಯನ್ನು ಸುಧಾರಿಸಲು ಸಾಧ್ಯವೇ ಇಲ್ಲ ಎಂಬ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಯಾಕಂದ್ರೆ ನಾಯಕರ ಕಚ್ಚಾಟ, ಯತ್ನಾಳ್ ಅವರ ಟೀಕೆ ಟಿಪ್ಪಣಿ ಹಾಗೂ ಬಣ ರಾಜಕೀಯದಿಂದ ಪಕ್ಷ ಹಳ್ಳ ಹಿಡಿದಿತ್ತು. ಹೈಕಮಾಂಡ್ ನಾಯಕರ ಸಹನೆಗೂ ಸವಾಲಾಗಿದ್ದ ಯತ್ನಾಳ್ ಪಕ್ಷಕ್ಕೆ ಮುಜುಗರ ಉಂಟು ಮಾಡುವುದಲ್ಲದೆ ಪಕ್ಷದ ನಾಯಕರ ವರ್ಚಸ್ಸಿಗೂ ಧಕ್ಕೆ ತರುವಂತ ಹೇಳಿಕೆ ನೀಡುವ ಮೂಲಕ ಎಲ್ಲರಿಗೂ ತಲೆನೋವಾಗಿ ಮಾರ್ಪಟ್ಟಿದ್ರು. ಕಡೆಗೂ ಎಚ್ಚೆತ್ತ ಹೈಕಮಾಂಡ್ ನಾಯಕರು ಯತ್ನಾಳ್ ಅವರನ್ನು ಯಾವಾಗ ಉಚ್ಚಾಟನೆ ಮಾಡಿತೋ ಆವಾಗಲೇ ಪಕ್ಷದಲ್ಲಿನ ನಾಯಕರು, ಕಾರ್ಯಕರ್ತರು ನಿಟ್ಟುಸಿರು ಬಿಟ್ಟಿದ್ರು. ಉಚ್ಚಾಟನೆಗೊಂಡ ಒಂದು ವಾರದ ಬಳಿಕ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಯಡಿಯೂರಪ್ಪ ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆ ನೀತಿ ವಿರುದ್ಧ ಜನಾಕ್ರೋಶ ಯಾತ್ರೆ ಘೋಷಣೆ ಮಾಡುವ ಮೂಲಕ ನಿದ್ದೆಯಲ್ಲಿದ್ದ ಕಾರ್ಯಕರ್ತರ ಪಡೆಯನ್ನು ಎಚ್ಚರಿಸುವ ಕೆಲಸಕ್ಕೆ ಕೈ ಹಾಕಿದ್ರು. ಮೈಸೂರಿನಿಂದ ಚಾಲನೆಗೊಂಡ ಜನಾಕ್ರೋಶ ಯಾತ್ರೆ ಈಗ ಆರನೇ ದಿನಕ್ಕೆ ಕಾಲಿಟ್ಟಿದೆ. ಕಾರ್ಯಕರ್ತರ ಪಡೆ ಉತ್ಸಾಹದಿಂದ ಭಾಗವಹಿಸುತ್ತಿದೆ. ಹಾಗೆ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಜನಸಾಗರವು ರಾಜ್ಯಾಧ್ಯಕ್ಷರಿಗೆ ಸಾಥ್ ನೀಡುತ್ತಿರುವುದು ಯಾತ್ರೆ ತನ್ನ ವರ್ಚಸ್ಸು ಹೆಚ್ಚಿಸಿಕೊಂಡು ಮುಂದೆ ಸಾಗುತ್ತಿದೆ. ಒಬ್ಬರ ಮುಖ ಕಂಡ್ರೆ ಇನ್ನೊಬ್ಬರಿಗೆ ಆಗುತ್ತಿರಲಿಲ್ಲ. ಇಂತಹ ಮುನಿಸನ್ನು ಮರೆತಿರುವ ಬಿಜೆಪಿಯ ಎಲ್ಲ ನಾಯಕರು ಈಗ ತಮ್ಮ ನಡುವಿನ ವೈಮನಸ್ಸು ಮರೆತು ಒಗ್ಗೂಡಿ ಹೆಜ್ಜೆ ಹಾಕುತ್ತಿದ್ದಾರೆ. ಇದರಿಂದ ಕಾರ್ಯಕರ್ತರ ದಂಡು, ಮುಖಂಡರ ಸಾಲು ಯಾತ್ರೆಯಲ್ಲಿ ಒಂದಾಗುತ್ತಿದೆ. ಹೀಗೆ ಬಿಜೆಪಿ ನಾಯಕರು ಒಂದುಗೂಡುತ್ತಿರುವುದು ಕಾಂಗ್ರೆಸ್ ಸರ್ಕಾರಕ್ಕೆ ನಡುಕ ಹೆಚ್ಚಿಸಿದೆ. ಜೊತೆಗೆ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಯಡಿಯೂರಪ್ಪ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮುನ್ನಡೆಯುತ್ತಿರುವುದು ಪಕ್ಷಕ್ಕೆ ಭೀಮಬಲ ಬಂದಿದೆ. ಕೇಂದ್ರ ಸಚಿವರು, ರಾಜ್ಯದ ಎಲ್ಲ ನಾಯಕರು ಒಗ್ಗೂಡಿ ಭಾಗವಹಿಸುತ್ತಿರುವುದು ಪಕ್ಷದಲ್ಲಿ ಹುಮ್ಮಸ್ಸು ಹೆಚ್ಚಿಸಿದೆ. ಜೊತೆಗೆ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಯಡಿಯೂರಪ್ಪ ಅವರ ಸಂಘಟನೆ ಶಕ್ತಿಗೆ ಮೆರುಗು ಬಂದಿದೆ. ಅಷ್ಟೇ ಅಲ್ಲ, ವಿಜಯಪುರದಲ್ಲಿ ನಡೆಯುವ ಯಾತ್ರೆಯಲ್ಲಿ ಶಕ್ತಿ ಪ್ರದರ್ಶನ ಮಾಡುವುದಕ್ಕೆ ವಿಜಯೇಂದ್ರ ಟೀಮ್ ರೆಡಿಯಾಗಿದೆ. ಈ ಮೂಲಕ ಯತ್ನಾಳ್ ಎದುರು ತಾಕತ್ತು ಪ್ರದರ್ಶನಕ್ಕೆ ಸಿದ್ಧತೆ ನಡೆದಿದೆ ಎನ್ನಲಾಗ್ತಿದೆ. ಒಟ್ಟಾರೆ ಬಿಜೆಪಿ ನಾಯಕರ ಒಗ್ಗೂಡುವಿಕೆ ಪಕ್ಷದ ವರ್ಚಸ್ಸು ಹೆಚ್ಚಿಸಿದೆ.